ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ.
ಹೌದಾ? ಏನೂ ಇಲ್ಲ ಇದ್ರಾಗ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಏ
ಹಾದಿ
ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಮೀರಿಯದು ಅಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ.
ಹೌದ.
ಪರ್ವತ ಹಿಮಾಚಲ ತೆಲಗಮ್ಮ ಮಾಡಿ ಅಸಲ. ಮೀರಿಯದು ಅಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲಗಮ್ಮ ಮಾಡಿ ಅಸ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಪಾರ ಒಂದ ಹುಟ್ಟ್ಯದೋ ಅದಕ್ಕ ಹೆಸರೇಳೋ ಬಿಡೋದೇ ಇಲ್ಲ.
ಎಂತದ?
ಏನಾಗಬೇಕೋ ಆಕಿ ಹೇಳಬೇಕೋ ಎಲ್ಲ. ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳೋ ಬಿಡೋದೇ ಇಲ್ಲ. ರಾಕ್ಷಸಿ ತಾಯಿ ತಂದಿ ಹೆಸರ ಹೇಳಪ್ಪ ಎಲ್ಲ. ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡಮಾಲ. ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡಮಾಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಏ
ಹಾದಿ ಹಿಡದ ಹಾಡುತ್ತ ನಡೆಯೋ,
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಪಾಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಕುಂಭನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಮೋಕ್ಷ ಪಡ್ಕೋ ಕರೆ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏನ ಕೇಳ್ತಾರ ನೋಡಿ ಕವಿಗಳೇ.
ಏನ್ ಕೇಳ್ತಾರ?
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಬಿಟ್ರೆ ವ್ಯವಹಾರ ಅಲ್ಲ.
ಮೀರಿದ ಒಂದ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ.
ಎಂತದೈತಿ?
ಪರ್ವತ ಹಿಮಾಚಲ ತೆಲುಗುಂಬ ಮಾಡಿ ಇಟ್ಟುಕೊತ್ತಾಳತಕ್ಕೆ ರಾಕ್ಷಸಿ.
ಹಾ. ಆ ರಾಕ್ಷಸಿ
ಉತ್ತರ ಕಡೆ ಕಾಲ್ ಮಾಡಿ,
ಹಾ ಹಾ.
ದಕ್ಷಿಣಕ್ಕೆ ತಲೆ ಮಾಡಿ, ಉತ್ತರ ಕಡೆ ಕಾಲ್ ಮಾಡಿ ಮನ್ಕೋತಾಳಾಕಿ.
ಹೌದ್.
ಆಕಿ ಹೆಸರು ಏನ?
ಅಕ್ಕಿ ಹೆಸರು ಏನ?
ಪರ್ವತ ಹಿಮಾಚಲ ಅಂದ್ರ ಎಲ್ಲಾ ಪ ಪರ್ವತದೊಳಗೆ ಹಿಮಾಚಲ ಪರ್ವತ ದೊಡ್ಡದೈತಿ.
ದೊಡ್ಡ ಪರ್ವತ.
ಅಂತ ಪರ್ವತನ ಆಕಿ ತೆಲದುಂಬ ಮಾಡಿ ಇಟ್ಕೋತಾಳಂದ್ರ ಆಕಿ ಅటు ದೊಡ್ಡಕ್ಕಿರ್ಬೇಕು.
ಆಕೆ ಅಂತ ಹಾಕಿರ್ಬೇಕು. ಹೌದು.
ಆಕಿ ಹೆಸರು ಏನಂತ ಕೇಳ್ತಾನ ಕವಿ.
ಮತ್ತಾರ?
ಮಾ ಇದು ವಾರದ ಒಂದ ಕೂಸು ಹುಟ್ಟ್ಯದ ರಾಕ್ಷಸಿಗೆ.
ಹಾ. ಹಾ ಹಾ.
ಒಂದ್ ಸಾವಿರ ಆನೆ ಕೂಸಿನ ಕೊಳ್ಳಾಗ ರುಂಡದ ಮಾಲಿ ಮಾಡಿ ಹಾಕ್ಯಾಳತಕಿ.
ಹೌದು.
ಬರೇ ಒಂದ ಆನಿ ರುಂಡ ಒಂದಿಟ್ಟು ದೊಡ್ಡದಿರ್ತದ, ವಾಜ್ಯಾಗಿ ಹೋಗ್ತತಿ.
ವಾಜ್ಯಾಗಿ ಹೋಗತಿ, ಹಾ.
ಒಂದ್ ಸಾವಿರ ಆನಿ ರುಂಡ ಹಾಕ್ತಾಳಂದ್ರ ಕೂಸು ಎಂತದಿರ್ಬೇಕ?
ಆ ಕೂಸ ಹೆಂಗ್ ತಾಳ್ತತಿ? ಹಾ.
ಇದು ನಾ ಕೇಳತ್ತಿಲ್ಲ, ಕವಿಗಳು ಕೇಳತ್ಯಾರ.
ಇದನ್ನ ಯಾರು?
ಯಾವ ನಮ್ಮ ಪಾನಮಂಗಳೂರು ದುರ್ಯೋಧನ ಮಾಸ್ತರ್ ಕೇಳ್ತಾರೆ.
ದುರ್ಯೋಧನ ಮಾಸ್ತರ್ ಮಾಡಿದ ಕವಿ.
ಹಾ, ನೋಡುನು ಇವ್ರು ಯಾವ್ಯಾವ ಲೆಕ್ಕ ಬಿಡುಗಡೆ ಮಾಡ್ಕೋತ ಬರ್ತಾರ.
ಇವ್ರ ಬಿಡುಗಡೆ ಲೆಕ್ಕ ಬೇರೆ ಐತಿ.
ಇವ್ರದ್ ಹೆಂಗ್ರಿ?
ಇವ್ರ ಹೊತ್ತು ಮುಣಗಣ ಒತಾಟಿಗಿಂತ ಬಿಡುಗಡೆ ಇವ್ರದ್ದು.
ಒತ್ತಾಡಿಗೆ ಮಾಡ್ತಾರತ್ತೀರಿ ಇವ್ರ.
ಇವ್ರು ಮಾಡೋದಾಗದ ಹೆಂಗಾಗಲೈತಿ ಗೊತ್ತೇನಪ್ಪ?
ಮತ್ತೇನಿಲ್ಲ ಹೆಂಗ?
ಅವ ಯಾವ ಒಬ್ಬ ಹಾದಿ ದಂಡಿ ಕೂತಿದತ್ತ ನೋಡ್ರಿ, ಏನು ಮಾಡ್ಲಾಕ.
ಹಾ, ಹಾದಿ ದಂಡಿ ಕೂತಿ ಕೇರಿಂದ ಹೊರಕಡೆ ಕೂತಿದ್ದ ಅವ, ಸುಮ್ ಕೂತಿದ್ದಿಲ್ಲ.
ಹಾದಿ ನಡಿ ಕೂತಿದ್ರಲ್ಲೇ.
ಹಾ, ಇವ್ ಮಾಡೋದಾಗದಾಗಲ ಐತೈತ್ರಿ ಹಂಗ.
ಹಾ, ಹಾದಿ ದಂಡಿಗೆ ಹೊರಕಡೆ ಕೂತಿದ್ದ, ಮ್ಯಾಲ ಹಂಗ ಕಬಳಿ ಕಡ್ಲಿ ಕಾಳ್ತಿದ್ದ.
ಹಾ ರೀ. ಮ್ಯಾಲ ಕಡ್ಲಿಕ್ ಆತಿದ್ರಿ ಅವ.
ಹಾ,
ಎಂತವ್ರಿ ಇವ್ ಡಪ್ಪ ಬರ್ಸ್ನಲ್ಲ ಕಂಬಗೆ ಅವ್ ಇಂಥವ್ರಿ.
ಅದಕ್ಕ ಹಿರಿಯಾರು ಏನಂದ್ರು, ಒಬ್ರು ಹಿರಿಯಾರ ಹಾದು ಹೊಂಟಿದ್ರ ಅಲ್ಲಿ, ಬೇದ್ರ ಅವ್ರು, ಏ ಒಂದ್ ಮಾಡಿ ಯಾವ್ದ್ರ ತಿನ್ನೋದರೆ ಮಾಡ್ಬೇಕಾರೆ ಹೇಳುವುದರೆ ಮಾಡಿ ಅಡ್ಡು ಮಾಡ್ಲಾ ಹತ್ತಿದಿಲ್ಲ.
ಏನ್ ಹೇಳ್ತಾರ ಹಿರಿಯಾರ್ರಿ? ಹಾ ರೀ. ಯಾಕೆ ಬೇದರ್ರಿ ಅವ್ರಿ? ಎಡ್ಡು ಮಾಡಬೇಡ ಅಂತ ಹೇಳ್ತಾರ್ರಿ ಅವ್ರ.
ಅದಕ್ಕ ಇವ್ ಏನಂದ,
ಏನತ್ತ ನೀವು ಡಪ್ಪ ಬಾರ್ಸವ್ ಕಂಬಗೆ ಅವ್ರಿ?
ಅದ ಹಂಗಿಲ್ರಿ, ಮ್ಯಾಲ ಕಾಳು ಹಾಕಣ ಬಡ್ಡ್ಯಾಗ ಹಿಟ್ಟು ಬೀಳುದ ಅಂದೆವು.
ಹಾ, ಬಡ್ಯಾಗ ಹಿಟ್ಟು ಬೀಳುದತ್ತ ನೀವು ಡಪ್ಪ ಬಾರ್ಸವ್ರಿ.
ಅದಕ್ಕ ಅವ್ರ ಹಿರಿಯಾರಂದ್ರು, ಹಿಟ್ಟು ಬೀಳ ಹತ್ತೈತಿ ಕರೆ ಯಾಕೋ ಧಮ್ ಬೀಳ ಹತ್ತೈತಿ, ಇನ್ನೇಮ್ ತಿರುಗಿ ಹಾಕದನ್ನ ಸಣ್ಣ ಬೀಳುತ್ತ ಸಣ್ಣ ಬೀಳುತಕ ಅಂತ ಕಂಪನಿ ಐತಿ ಅದು.
ಏನತ್ತಾರ ಹಿರಿಯಾರ್ರಿ? ಇನ್ನೇಮಿ ತಿರುಗಿ ಸಣ್ಣ ಹಾಕತ್ತಾರ್ರಿ ಅವ್ರ. ಹೌದ್ರಲ್ಲೇ ರೀ. ಇವ್ರು ಮೂರು ಮಂದಿ ಅಂತವ್ರದಾರ್ರಿ.
ಹಾ
ಅದಕ್ಕೆ ಹೇಳತ್ತೇರಿ, ಏ ಎಲ್ಲ ಪರಮಾತ್ಮ ಮಾಡ್ಯಾನ.
ಏನತ್ತ? ಹಾ,
ಪರಮಾತ್ಮ ಮಾಡಿದ್ದಂದ್ರ ಏನ್ ನನ್ನ ಸಹಾಯ ತಗೊಂಡು ಮಾಡ್ಯಾನೋ ಏನ ಬಿಟ್ಟು ಮಾಡ್ಯಾನೋ?
ಅದನ್ನ ಹೇಳ್ಬೇಕಲ್ಲ.
ಇದು ಬೇಕಾಗೈತಿ ನನಗೆ.
ಹಾ
ನಿನಗ ತಳದಾಗ ಹೇಳಿನ್ಯಾ, ನಮ್ಮ ಭುವನೇಶ್ವರಿ ಬಂದು ಯಾವಾಗ ಮಣ್ಣು ಹೋದ ಮಣ್ಣು ಹೋದ ಬಳಕ ಗೊಂಬಿ ಮಾಡ್ಯಾನಂತ ನಾ ಹೇಳೇನಿ.
ಹಾ, ಈಗ ಅದನ್ನು ನೋಡು, ಯಾರ ತೀರ್ಕೊಂಡ್ರಂದ್ರ ಎಲ್ಲಿ ಹೊಂಟ್ರಿಪ್ಪ ಅನ್ನೋಣ.
ಎಲ್ಲಿ ಹೊಂಟೇನಲ್ಲೇ ಮಣ್ಣಿಗೆ ಹೊಂಟದಿವಿ ಅಂತ ಹೇಳ್ತಾರ.
ಮಣ್ಣು ಕೊಡ್ಲಾಕ
ಹಾ, ಮಣ್ಣು.
ಮಣ್ಣು ಕೊಡಲಾಕ ಹೊಂಟದಿವಿ ಮಣ್ಣಿಗೆ ಅಂತ ಹೇಳ್ತಾರ.
ಮೊದಲಕ್ಕಿ ಮಣ್ಣು ತಂದಾರ,
ಮಣ್ಣಕ್ಕಿ ಮೊದಲಕ್ಕಿ ಮಣ್ಣು ತಂದದೇನಂಟ್ಲೆ ಮಣ್ಣು ಕುಡ್ಲಕ್ ಹೊಂಟದಿ ಅಂತ ಹೇಳ್ತಾರ.
ಹಿಂದಿ ಮಣ್ಣು ಕೊಡ್ಲಾಕ ಹೊಂಟದೀವ ಅಂತ ಹೇಳ್ತಾರ.
ಅದಕ್ಕ ಗಣಮಗನ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ಓದಾಕಿ ಕೊಡ್ಬೇಕಾಗೈತಿ.
ಹಾ, ತಂದಾವ ಇವನ ಅದಾನು, ನೀನ ಕೊಡ್ಬೇಕು.
ತಂದವ್ ನೀನದಿ, ನೀನ ತಂದದ ಏನಂಟ್ಲೆ ವಚನ ಕೊಟ್ಟದಿ ಕೊಡ್ತನ ನಂಗೆ.
ಹಾ,
ನೀನ ತಂದಿ ಏನಂಟ್ಲೆ ನೀನ ಓದಾಕಿ ಮಣ್ಣಾಕಿ ಕೊಡ್ಬೇಕಾಗೈತಿ.
ಕೊಡಬೇಕಾಗೈತಿ.
ಅದಕ್ಕ ಹೆಣ್ಮಕ್ಳ ಹೆಣಕ್ಕ ಕೊಡಂಗಿಲ್ಲ ಹೆಗಲ, ಗಣಮಗನ ಕೊಡ್ಬೇಕಾಗೈತಿ.
ಹಾ ಹಾ ಹಾ,
ಯಾಕ ಅಲ್ಲಿ ವಚನ ಕೊಟ್ಟದಿ, ವಚನ ಪ್ರಕಾರ ಮಣ್ಣು ಓದಾಕಿ ಕೊಡ್ತಿ.
ಕೊಡ್ತಿ.
ಮತ್ತ ಇದ ಮಣ್ಣು ನನ್ನ ಮಣ್ಣು ಓದ ಬಳಕ ಗೊಂಬೆ ಮಾಡಿದಿ ಅಂದ್ರ ಪರಮಾತ್ಮ ಹೆಂಗ ದೊಡ್ಡವ ಆಗ್ತಾನು?
ಹಾ,
ಪರಮಾತ್ಮ ದೊಡ್ಡವನ ಇಲ್ರಿ.
ಇಲ್ಲ ಇಲ್ಲ
ಒಂದು ಜರ್ಕರ್ ಒಂದ್ ವೇಳೆ ದೇವ್ರ ದೊಡ್ಡವನ ಅದಾನಂದೆ ಅಂದ್ರ ಈ ಪರಮಾತ್ಮನ ತಾಯಿ ತಂದೆ ಯಾರ?
ಅಂದ್ರ ಹಾ ಬೇಕಲ್ಲ ಮತ್ತ.
ಇವ ಜಗ ಹುಟ್ಟಿಸ್ಯಾನ, ಇವನು ಹುಟ್ಟಿಸಿದವ್ರು ಒಬ್ರು ಇರ್ಬೇಕಲ್ಲ.
ಹಾ, ಇಲ್ಲ ಪರಮಾತ್ಮ ಹುಟ್ಟಿದ ಗೊತ್ತಿಲ್ಲ ಇವಂಗ, ಅವನ್ ಯಾರು ಹುಟ್ಟಿಸ್ಯಾರ ಏನು, ಅವ್ರ ಅಪ್ಪನ ಹೆಸರು ಇವ ಏನ್ ಹೇಳ್ತಾನು
ಏ ಬೇಕ್ರಲ್ಲ ಮತ್ರಿ.
ಯಪ್ಪ, ಇವ್ ಕಂಬೋಗಿ ಸುರಾಪ್ ಹುಟ್ಟಿದ ಇವನ ತಳ ಇವಂಗ ಗೊತ್ತಿಲ್ಲ, ಅವನ ತಳ ಏನ್ ಹೇಳ್ತಾನ ಇವ?
ಎಂದಿದ್ ಅಗದ. ಹಾ ಹಾ, ಇಲ್ಲೇ ಸಿಂಗರಿ, ಇಲ್ಲೇ ಹಾ ಶಂಕ
ಇವನ ಸುದ್ದಿ ಇವಂಗ ಹಚ್ ಇಲ್ಲಿ ಜಿಂಗರ ಬೀಲಿ ಚಂಪಾಕಲಿ.
ಇಟ್ಟ ಬಾಯ್ಪಾಠ ಮಾಡ್ಯಾನ್ರಿ ಅವ್ನು.
ಇಲ್ಲೇ ವಾದ್ಯಾಡ, ಇಲ್ಲೇ ಕೌದಿ ಪುಸ್ತಕ ಓದಾವ ಇವು, ಮತ್ತೊಂದು ಪುಸ್ತಕ ಗೊತ್ತಿಲ್ಲ ಇವು.
ಮತ್ತೊಂದು ಪುಸ್ತಕ ಓದಿಲ್ರಿ.
ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಅದರಿ.
ಅದ್ರಾಗ ದುಡುಕಿ ಭಾಳ ಆಗೈತ್ಲೆ ಕೌದ್ಯಾಗ.
ಹಾ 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 ಕೌಂದ್ಯಾಗ್ರಿ ಏನು ಬಡದಾಡ್ರು ಕೌಂದಿ ಶರೀರ ಅನ್ನುವಂಥ ಕೌಂದ್ಯಾಗ ಬಡದಾಡ್ಬೇಕ.
ಹಾ ಹಾ ಹಾ, ಮತ್ತ
ಈ ಶರೀರ ಅನ್ನುವಂಥ ಕೌಂದಿ ಬಿಟ್ರೆ ಜೀವಾತ್ಮ ಅನ್ನುವಂಥ ಗಂಡಗ ಕಡ್ಯಾಕ ಕೆಲಸ ಇಲ್ಲ, ಮುಕ್ತಿನೂ ಇಲ್ಲ.
ಕೆಲಸ ಇಲ್ಲ, ಮುಕ್ತಿನೂ ಇಲ್ಲ, ಯಾವುದೂ ಇಲ್ಲ.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡ ಅಂತ ಹೇಳತ್ತೇನಿಪ್ಪ.
ಅದಕ್ಕೆ ಬಾಳಗಿರಿ ಕವಿಗಳು ಹೇಳ್ತಾರ, ಭಕ್ತಿ ಮುಕ್ತಿಗೆ ಶಕ್ತಿ ಕಾರಣ ಸತ್ಯ ಲೋಕದಲ್ಲಿ, ಸತ್ಯ ಮಾತಿಗೆ ಶಕ್ತಿ ಇಲ್ಲ ಅಂದವನ ಹೊಡಿಬೇಕ ಯಾತರಲ್ಲಿ?
ಏನಂತ ಹೇಳ್ರಿ? ಹತ್
ಬಾಳಿಗೇರಿ ಅಪ್ಪನ ಉಸ್ತಾದ ಹೇಳ್ತಾರ ಇದನ್ರಿ.
ಎದರ್ಲೆ ಹೊಡಿಬೇಕು ಹೇಳೇನ್ರಿ
ಆ ನಮಗ್ ಗೊತ್ತಿಲ್ಲ, ಅವ್ರು ಅಂದಾರ ಹಂಗ, ಶಕ್ತಿ ಇಲ್ಲ ಅಂದವನ ಹೊಡಿಬೇಕು ಯಾತರಲ್ಲಿ?
ನೋಡೋಣ್ರಿ ಯಾನ್ ಹೇಳ್ತಾರ ಮುಂದಿನ ಸಂದಿಗೆ.
ನಡಿ ನಡಿ ನಡಿ.
ಜವಾಬ ಆಗ್ಬೇಕಾ ಮತ್ತು ಪದದ ಪದಕ್ಕ?
ಏ ಆಗ್ತತಿ ಆಗ್ತತಿ.
ಅದಕ್ಕ ಒಂದ್ ಮಾತು ಹೇಳ್ತಾರ ನೋಡ್ರಿ.
ಏನ?
ಅವರು ಹೇಳ್ಯಾರಿ, ಜೀವನದೊಳಗೆ ಏನು ಒಯ್ಯಂಗಿಲ್ಲತ್ತ.
ಹಾ ಹಾ
ಯಾಕಂದ್ರ ಪ್ರತಿಯೊಂದು ಜೀವರಾಶಿ ಎಲ್ಲ ಬದುಕಬೇಕಾದ್ರೆ ಅನ್ನ ಬೇಕ, ನೀರು ಬೇಕ, ಎಲ್ಲ ಬೇಕಂತ ಹೇಳತ್ಯಾರ.
ಹಾ, ಹೌದು.
ಅದಕ್ಕೆ ನಮ್ಮ ಜಾನಪದ ಕಲಾವಿದ್ರು ಒಂದು ಮಾತು ಹೇಳ್ಯಾರ ಗೊತ್ತೇನ್ರಿ?
ಏನತಿ?
ಏನೈತಿ ಜೀವನದಾಗ
ಹೌದಾ?
ಹೋಗುದೈತಿ ಮಣ್ಣಾಗ,
ಏನೂ ಇಲ್ಲ ಇದ್ರಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ, ಎಲ್ಲಿ ಕುಂಡ್ರದೈತಿ?
ಹೌದಾ? ಅಲ್ಲೇ.
ಇದು ಇರೋದು ಜಂತಿ ಮನಿ, ಸತ್ತ ಮೇಲೆ ಹೋಗೋದು ಜಂತಿಲ್ಲದ ಮನಿ.
ಹಾ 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 ಹಾ
ಅದಕ್ಕ ಜಂತಿನೂ ಇಲ್ಲ, ಮುಂದ ಆಂಗ್ಲ ಐತಿ ಕರೆ ಮಾತಾಡೋರು ನೆರಿ ಹೊರಿ ರಗಡದಾರ ಕರೆ ಮಾತಾಡೋರು ಒಬ್ರಿ ಇಲ್ಲ.
ಇಲ್ಲ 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 ಇಲ್ಲ.
ಏನ್ ಮಾಡ್ಬೇಕಾದ್ರು ನಿನಕ್ಕೆ ಮೊದಲು ಹೋಗಿರ್ತಾರ ಅವ್ರ, ಕರೆ ಎದ್ದು ನಿಂತು ಮಾತಾಡಿ ಅಂದ್ರೆ ನೆರಿ ಹೊರಿ ಅವ್ರು ಬಂದು ಮಾತಾಡಂಗಿಲ್ಲ.
ಹಾ ಹಾ
ಒಟ್ಟ ಮಾತಾಡುದು
ಯಾಕಂದ್ರ ಅದು ಗೋರ್ಶಾಳದಾಗ ಯಾವ್ರೆ ಮಾತಾಡ್ಲಕ್ಕ ಬರ್ತೈತೇನ?
ಬರಂಗಿಲ್ಲ ಬರಂಗಿಲ್ಲ.
ಮನಿ ಐತಿ ಕರೆ ಮ್ಯಾಲ ಜಂತಿನ ಇಲ್ಲ.
ಹಾ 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 ಅದ
ಅದ ಲಾಸ್ಟ್ ಮನಿ. ಪ್ರತಿ ಎಂತ ಸಾಧು ಸತ್ ಪುರುಷರಿಗಾದ್ರೂ ಸಹಿತ ಜಂತಿಲ್ಲದ ಮನಿನ.
ಹುಟ್ಟುದು ಹೊಲೆ ಮನಿ ಬಿಟ್ಟು ಹೊಂಟು ಕಾಯಿ ಮನಿ ಎಷ್ಟಿದ್ದಾರೆ ಏನಿದು ಖಾಲಿ ಮನಿ ಅಂತ ಕಡಿಗೊಮ್ಮೆ
ಹೌದ್, ಕಾಲೆ ಮನಿ. ಹಂಗ ಕೇಳಿದ್ರ ಮತ್ತ ಜಂತಿಲ್ಲದ ಮನಿ.
ಎಲ್ಲ ಬಂದು ಇಲ್ಲೇ ಕೂಡುದು.
ನೀ ಕುಂಡ್ರುದು ನನ್ನ ಮನಿ, ನೀ ಮತ್ತ ಕುಂಡ್ರುದು ನಮ್ಮ ಮನಿಯಾಗ.
ಹಾ ಹಾ ಹಾ
ಹುಟ್ಟುದಿದೆ ಭೂಮಿಯಾಗ, ಸಾಯುದಿದೆ ಭೂಮಿಯಾಗ, ಉಣ್ಣುದು ಇದ್ರಾಗ, ತಿನ್ನುದು ಇದ್ರಾಗ, ಓದು ಒತ್ತುದು ಮತ್ತ ನನ್ನ ಮನಿಯಾಗ.
ಓದು ಒತ್ತುದು ಹಾ ಹಾ
ಇದನ್ನ ಮಣ್ಣು ಬಿಟ್ರ ಕಡಿಯಾಕ ಜಾಗ ಇಲ್ಲ ಹೋಗ್ಕೊಂಬೋಗಿ ಸುರಪ್ಪ.
ಓದ್ತಿದ್ರು ಮೂರು ಮಂದಿನ
ಇವ್ರನ್ನ ಮೂರು ಮಂದಿನ ಓದು ಒತ್ತುದು ಮತ್ತ ಇದ್ರಾಗ.
ಒಯ್ಪ ಒತ್ತಿ ಬಿಡ್ರಿ ಒಮ್ಮೆ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳ. ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನದಾಸರು ಕೇಳರ ಸಣ್ಣ ಬಾಲ.
ಆ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ.